ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Magdalene Muni. Welcome back to my channel. ಇವತ್ತಿನ ವ್ಲಾಗಲ್ಲಿ ಮ್ಯಾಂಗೋ ಚಟ್ನಿ ಯಾವ ರೀತಿ ಮಾಡೋದು ಅಂತ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತೀನಿ. ತುಂಬಾ ಸುಲಭ ಇದೆ. ಸೊ ದಯವಿಟ್ಟು ಮಿಸ್ ಮಾಡೋಕ್ಕೆ ಹೋಗಬೇಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಆ್ಯಂಡ್ ಇವಾಗ ಮ್ಯಾಂಗೋ ಸೀಸನ್ ಇರೋದ್ರಿಂದ ನಿಮ್ಮೆಲ್ಲರಿಗೂ ಯೂಸ್ಫುಲ್ ಇರುತ್ತೆ. ಆ್ಯಂಡ್ ನನ್ನ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ದಯವಿಟ್ಟು hit like, share and subscribe. ಹಂಗೆ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಂಡ್ಬಿಡಿ. ಮತ್ತೆ ಯಾಕ್ ತಡ, ಬನ್ನಿ ವಿಡಿಯೋಗೆ ಹೋಗೋಣ. ಇಲ್ಲಿ ನಾನು ಮ್ಯಾಂಗೋ ತಗೊಂಡಿದ್ದೀನಿ, ದೊಡ್ಡದು. ಮ್ಯಾಂಗೋ ಹೆಸರು ನನಗೆ ಗೊತ್ತಿಲ್ಲ.
ಅಮ್ಮ, ಅನ್ನ ಹೆಂಗ್ ಮಾಡೋದು?
ಕುಕ್ಕರಲ್ಲಿ 1 ಗ್ಲಾಸ್ ಅಕ್ಕಿಗೆ 3 ಗ್ಲಾಸ್ ನೀರಿಡೆ.
ನಮ್ಮ ಮನೇಲಿ ಯಾವುದಿತ್ತೋ ಅದನ್ನು ಯೂಸ್ ಮಾಡ್ಕೊತಾ ಇದ್ದೀನಿ. ನೀವು ನೋಡಿ ತಗೊಳ್ಳಿ, ನಿಮ್ಗೆ ಯಾವ್ದು ಬೇಕಾಗುತ್ತೋ ಅದು. ನನಗೆ ಹೆಸ್ರುಗಳು ಅಷ್ಟು ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಆ್ಯಂಡ್ ಕ್ಲೀನಾಗಿ ತೊಳ್ಕೊಂಡು, ಆ್ಯಕ್ಚುಲಿ ನಾನು ಫಸ್ಟ್ ಪ್ಲ್ಯಾನ್ ಮಾಡಿದ್ದೆ ಬೇರೆ ಥರ ಮಾಡೋಣ ಅಂತ, ಅದಕ್ಕೋಸ್ಕರ ತುರಿದೆಲ್ಲ ಇಟ್ಕೊಂಡಿದ್ದೆ ಸ್ವಲ್ಪ. ಆಮೇಲೆ ಬೇಡ, ನೆಕ್ಸ್ಟ್ ನನ್ನ ಸ್ಟೈಲಲ್ಲಿ ಮಾಡೋಣ ಅಂದ್ಬಿಟ್ಟು ಸೊ ಮತ್ತೆ ಆ ಪೀಸುಗಳನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತಾ ಇದ್ದೀನಿ ನೋಡಿ ಈ ಥರ. ಈ ಮ್ಯಾಂಗೋ ನೋಡೋದಕ್ಕೆ ದೊಡ್ಡದಾಗಿದೆ, ಬಟ್ ಕಟ್ ಮಾಡೋದಕ್ಕೆ ತುಂಬಾ ಈಸಿಯಾಗಿದೆ. ಅದಕ್ಕೆ ನಾನು ಕೇಳಿದೆ ನನ್ನ ತಮ್ಮನ್ನ, ಅವನು ಹೇಳ್ದ ಇದು ಕೊಬ್ಬರಿ ಮ್ಯಾಂಗೋ, ಅದರಿಂದ ನಿನಗೆ ಈಸಿಯಾಗಿದೆ ಅಂತ. ಇನ್ನೊಂದೇನೆಂದರೆ ಈ ಮ್ಯಾಂಗೋ ಸ್ವೀಟಾಗಿರುತ್ತೆ, ಕಾಯಾಗಿದ್ರೂ ಸ್ವೀಟಾಗಿ ಹಂಗೆ ತಿನ್ಬೋದು.
ಏನಂದೆ? ಇನ್ನೊಂದ್ಸಲ ಹೇಳು.
ಸೊ ನಾನು ಅದಕ್ಕೆ ನಾನೇನು ಮಾಡಿದೆ ಅಂದರೆ ಒಂದು ಅರ್ಧ ಮ್ಯಾಂಗೋ ಸೈಡಲ್ಲಿ ಇಟ್ಕೊಂಡೆ ತಿನ್ನೋದಕ್ಕೆ. ನೆಕ್ಸ್ಟ್ ಇಲ್ಲಿ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಒಣಗಿದ ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಿಮೀರಿ, ಜೀರಿಗೆ ಮತ್ತು ಸ್ವಲ್ಪ ಹುಣಸೆಹಣ್ಣು, ಅದ್ರ ಜೊತೆಗೆ ಬೆಳ್ಳುಳ್ಳಿ ಸ್ವಲ್ಪ ಸೇರಿಸ್ಕೊಳ್ಳಿ. ನಾನು ಇವಾಗ ಸೇರಿಸ್ಕೊತಾ ಇದ್ದೀನಿ ಬೆಳ್ಳುಳ್ಳಿ. ಖಾರ ಸ್ವಲ್ಪ ಜಾಸ್ತಿ ಬೇಕಂದರೆ ನೀವು ಹಸಿಮೆಣ್ಸಿನ್ಕಾಯಿ ಇಲ್ಲ ಒಣಗಿದ ಮೆಣಸಿನ್ಕಾಯಿ ಜಾಸ್ತಿ ಹಾಕ್ಕೊಳ್ಬೋದು. ಮ್ಯಾಂಗೋ ಆಲ್ರೆಡಿ ಈಟ್ ಇರೋದ್ರಿಂದ ನಾನು ಅದರಿಂದ ಒಣಗಿದ ಮೆಣಸಿನ್ಕಾಯಿ ಸೇರಿಸ್ಕೊಂಡೆ. ಹಸಿಮೆಣ್ಸಿನ್ಕಾಯಿ ಇನ್ನೂ ಓವರ್ ಹೀಟ್ ಆಗುತ್ತೆ, ಅದಕ್ಕೋಸ್ಕರ. ಇವಾಗ ನಾವು ಕಟ್ ಮಾಡಿಟ್ಟಿದ್ವಲ್ವ ಮ್ಯಾಂಗೋ, ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಈ ಥರ ರುಬ್ಬಿಟ್ಕೊಳ್ಬೇಕು.
ತುಂಬಾ ಸಿಂಪಲ್ಲು. ರುಬ್ಬಿಟ್ಕೊಂಡಿದ್ದ ತಕ್ಷಣ ನೆಕ್ಸ್ಟು ಒಗ್ಗರಣೆ ಆಯಿಲ್ ಹಾಕಿಟ್ಟಿದ್ದೀನಿ. ನೆಕ್ಸ್ಟು ಸ್ವಲ್ಪ ಉದ್ದಿನಬೇಳೆ ಮತ್ತು ಈ ಬೇಳೆ, ಕಡಲೆಬೇಳೆ, ಕರಿಬೇವು, ಜೀರಿಗೆ, ಸಾಸಿವೆ, ಇಷ್ಟೇ ಇಂಗ್ರೀಡಿಯೆಂಟ್ಸ್ ಬೇಕಾಗಿರೋದು ಒಗ್ಗರಣೆ ಹಾಕೋಕ್ಕೆ. ಇದು ಸ್ವಲ್ಪ ಫ್ರೈ ಆದಮೇಲೆ ಸ್ಟವ್ ಆಫ್ ಮಾಡಿ, ಇದಿದೆ ಅಲ್ವಾ ರುಬ್ಬಿಟ್ಟಿರೋದು, ಅದನ್ನು ಎತ್ತಿ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಅಷ್ಟೇ, ಮುಗೀತು, ಚಟ್ನಿ ರೆಡಿ. ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಟ್ರೈ ಮಾಡಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಚಟ್ನಿ ಯಾವ ರೀತಿ ಇತ್ತು ಅಂತ. ಇವಾಗ ಟೇಸ್ಟ್ ಮಾಡೋ ಸಮಯ. ಇಲ್ಲಿ ನಾನು ರೈಸು, ಚಟ್ನಿ, ಎಗ್ ರಸಮ್ ತಗೊಂಡಿದ್ದೀನಿ. ಚಟ್ನಿ ಮಾತ್ರ ಆಸಮಾಗಿದೆ.
ನನ್ನ ಕೈಯಲ್ಲಿ ಇದೆ ತಾನೇ? ಒಂದೇ ಒಂದು ಲಡ್ಡು ಇಟ್ಕೊಂಡು ಕೊಡ್ತೀನಿ.
ಅವ್ರು ಕೊಟ್ಬಿಡು ಎಲ್ಲ.
ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಈ ವಿಡಿಯೋನ ನಾನು ಇಲ್ಲಿಗೆ ಕೊನೆ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you all.